ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ನೀವು ಇದನ್ನು ತುಂಬ ದಿನದಿಂದ ಕೇಳ್ತಾ ಇದ್ದೀರಾ, ಇದ್ರ ಬಗ್ಗೆನೇ ವಿಡಿಯೋದಲ್ಲಿ ಆನ್ಸರ್ ಮಾಡೋಣ ಅಂತ ಕಮೆಂಟ್ಸಲ್ಲಿ ಆನ್ಸರ್ ಮಾಡಿರಲಿಲ್ಲ. ಹಾಗಾಗಿ ನಾನು ಇವಾಗ ವಿಡಿಯೋದಲ್ಲೇ ತಿಳಿಸ್ಬಿಡ್ತೀನಿ. ನಿಮ್ಮ ಡೌಟ್ ಏನಿದೆ ಅದ್ರ ಬಗ್ಗೆ ಮಾತಾಡ್ತೀನಿ. ನನಗೆ ಒಂದು ಕಮೆಂಟ್ ಬಂದಿತ್ತು, ರೀಸೆಂಟಾಗಿ ಒಂದು ಕಮೆಂಟ್ ಬಂದಿತ್ತು. ಅಕ್ಕ, ನಾನು ಇಷ್ಟು ದಿನ ರಾಯರ ಪೂಜೆ ಮಾಡ್ತಾಯಿದ್ದೀನಿ, ಈ ಸೇವೆಯನ್ನು ಮಾಡ್ತಾಯಿದ್ದೆ, 48 ದಿನದ ಸೇವೆಯನ್ನು ಮಾಡ್ತಾಯಿದ್ದೆ ಅಂತ ಏನೋ ಕಮೆಂಟ್ ಆಗಿದ್ರು. ನಾನು ಈ ಸೇವೆನ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಕಷ್ಟಗಳು ಜಾಸ್ತಿ ಆಗ್ತಾಯಿದೆ. ಅಂದರೆ ಅಂಥ ದಿನ ಏನಾದರೂ ಜಗಳ ಆಗುತ್ತೆ ಅಥವಾ ಬೇಜಾರಾಗುತ್ತೆ ಅಥವಾ ಕಣ್ಣೀರು ಹಾಕೋ ಥರ ಏನಾದರೂ ಆಗುತ್ತೆ ಅಕ್ಕ, ನನ್ನ ಪೂಜೆ ಏನಾದರೂ ರಾಯರಿಗೆ ಒಪ್ಪಿಗೆ ಆಗ್ತಾ ಇಲ್ವಾ ಅಂತ ಹಾಕಿದರು. ಹಾಗೆ ಹಿಂದೆ ಒಂದು ಸಲ ಕಮೆಂಟ್ಸ್ ಬಂದಿತ್ತು, ರಾಯರನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನನಗೆ ಕಷ್ಟ ಜಾಸ್ತಿ ಆಗಿದೆ ಅಂತ. ತುಂಬ ಜನ ಹಾಕಿದ್ದಾರೆ ಅಂತ ಅಲ್ಲ, ತುಂಬ ಜನ ನನಗೆ ಒಳ್ಳೆಯದಾಗಿದೆ, ನನಗೆ ಕಷ್ಟಗಳು ಪರಿಹಾರ ಆಗಿದೆ, ರಾಯರು ನಮ್ಮ ಮನೆಗೆ ಬಂದ ಮೇಲೆ ನಾವು ನೆಮ್ಮದಿಯಾಗಿದ್ದೀವಿ, ಹಾಗೆ ಊಟಕ್ಕೆ ನಮಗೆ ಸಮಸ್ಯೆ ಇಲ್ಲ, ಇವಾಗ ಪರವಾಗಿಲ್ಲ, ನಮ್ಮ ಜೀವನ ಸರಿ ಹೋಗ್ತಾ ಇದೆ, ಕಷ್ಟಗಳು ಬೆಟ್ಟದಂಗೆ ಬಂದಿರುತ್ತೆ, ಮಂಜಿನಂತೆ ಕರಗೋಗ್ತಾ ಇದೆ, ಹಾಗೆ ಎಷ್ಟೇ ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರ ಸಿಗುತ್ತೆ, ಕಷ್ಟದಲ್ಲಿದ್ದಾಗ ಪರಿಹಾರ ಯಾವುದಾದ್ರೂ ರೂಪದಲ್ಲಿ ಬಂದಿರುತ್ತೆ, ಇನ್ನು ಇದು ಸರಿಯೇ ಹೋಗೋದು ಇಲ್ವೇನೋ ಅಂತ ಅಂದ್ಕೊಂಡಿರ್ತೀವಿ, ಆದರೆ ಅಷ್ಟು ಸುಲಭವಾಗಿ ಪರಿಹಾರ ಆಯಿತು. ಈ ರೀತಿಯಾಗಿ ತುಂಬ ಜನ ಹಾಕೋದನ್ನು ನಾನು ನೋಡಿದ್ದೀನಿ. ನನಗೂ ಕೂಡ ತುಂಬ ಜನ ಆ ಥರ ಕಮೆಂಟ್ಸನ್ನು ಹಾಕಿರ್ತಾರೆ. ಆದರೆ ಎಲ್ಲೋ ಒಂದೊಂದು ಕಮೆಂಟ್ ಈ ರೀತಿಯಾಗಿ ಬರುತ್ತೆ, ರಾಯರನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಕಷ್ಟ ಜಾಸ್ತಿ ಆಗ್ತಾಯಿದೆ, ಮನೆಯಲ್ಲಿ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ, ಅಥವಾ ನಾವೇನಾದ್ರೂ ರಾಯರ ಪೂಜೆ ಮಾಡಿದ್ದೀವಿ ಅಂತ ಅಂದರೆ ಅವತ್ತಿನ ದಿನ ಜಗಳ ಆಗ್ತಾ ಇರುತ್ತೆ, ಅಥವಾ ಸೇವೆ ಮಾಡ್ತಾ ಇದ್ದೀವಿ ಅಂತ ಅಂದಮೇಲೆ ಜಾಸ್ತಿ ಸಮಸ್ಯೆಗಳು ಬರ್ತಾ ಇದೆ, ನಮ್ಮ ಪೂಜೆ ರಾಯರಿಗೆ ಒಪ್ಪಿಗೆ ಆಗ್ತಾ ಇಲ್ವಾ, ಅಥವಾ ನಾವು ರಾಯರನ್ನು ಪೂಜೆ ಮಾಡಬಾರ್ದ್ವಾ, ಕೆಲವರು ಮಾತ್ರ ರಾಯರನ್ನು ಪೂಜೆ ಮಾಡಬೇಕಾ, ನಾವು ಮಾಡಬಾರ್ದಾ, ಅಥವಾ ನಮ್ಮ ಪೂಜೆ ರಾಯರಿಗೆ ಒಪ್ಪಿಗೆ ಆಗ್ತಾ ಇಲ್ವಾ, ಅಥವಾ ಎಲ್ರಿಗೂ ರಾಯರು ಒಳ್ಳೇದು ಮಾಡ್ತಾರೆ, ನಮಗೆ ಮಾತ್ರ ಯಾಕೆ ಒಳ್ಳೇದು ಮಾಡ್ತಾ ಇಲ್ಲ, ಈ ರೀತಿ ಅನಿಸೋದು ಬೇಜಾರಲ್ಲಿದ್ದಾಗ ಮಾಮೂಲಿ ಅಲ್ವಾ. ಎಲ್ರಿಗೂ ಕೂಡ ಆ ರೀತಿಯಾಗಿ ಅನಿಸೇ ಅನಿಸುತ್ತೆ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡ್ತಾನೆ, ನಮಗೆ ಯಾಕೆ ಮಾಡ್ತಾಯಿಲ್ಲ, ನಾವೇನಂತ ಕರ್ಮ ಮಾಡಿದ್ದೀವಿ ಅಥವಾ ಪಾಪ ಮಾಡಿದ್ದೀವಿ, ಎಲ್ರಿಗೂ ಸ್ವಲ್ಪ ಸೇವೆ ಮಾಡಿದರೆ ಸಾಕು, ಅವರಿಗೆ ಅವ್ರೇನು ಅಂದ್ಕೊಂಡಿರ್ತಾರೆ, ಏನು ಸಂಕಲ್ಪ ಮಾಡಿರ್ತಾರೆ, ಅದ್ರ ಪರಿಹಾರ ಸಿಗುತ್ತೆ. ಆದರೆ ನಾವು ಎಷ್ಟೇ ಪೂಜೆ ಮಾಡಲಿ, ಎಷ್ಟೇ ವ್ರತ ಮಾಡಲಿ, ನಾವೆಷ್ಟೇ ಆಚರಣೆಗಳನ್ನು ಮಾಡಲಿ, ನಮಗೆ ಯಾಕೆ ಸಿಗ್ತಾ ಇಲ್ಲ, ಈ ರೀತಿಯಾಗಿ ಅನಿಸೇ ಅನಿಸುತ್ತೆ. ಅಥವಾ ನಮ್ಮ ಪಾಲಿಗೆ ದೇವರೇ ಇಲ್ವೇನೋ, ಎಲ್ರಿಗೂ ಮಾತ್ರ ಒಳ್ಳೇದು ಮಾಡ್ತಾರೆ, ನಮಗೆ ಮಾತ್ರ ಮಾಡೋದಿಲ್ಲ, ಈ ರೀತಿಯಾಗಿ ತುಂಬ ಜನ ಹೇಳ್ತಾರೆ. ತುಂಬ ಜನ ಕಮೆಂಟ್ಸ್ ಹಾಕಿರೋದನ್ನು ಕೂಡ ನಾನು ನೋಡಿದ್ದೀನಿ. ಆದರೆ ನೀವು ಆ ರೀತಿಯಾಗಿ ತಿಳ್ಕೊಳ್ಬೇಡಿ. ಕೆಲವೊಂದು ತಪ್ಪುಗಳನ್ನೇನಾದ್ರೂ ಮಾಡ್ತಾ ಇದ್ದರೆ, ದಯಮಾಡಿ ಸರಿಪಡಿಸ್ಕೊಳ್ಳಿ, ನಿಮಗೂ ಕೂಡ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ರಾಯರನ್ನು ಜಗದ್ಗುರು ಅಂತ ಕರೀತಾರೆ. ಅವ್ರನ್ನ ಈ ಪಂಗಡದವರಾಗಿರ್ಬೋದು, ಈ ಜಾತಿಯವರಾಗಿರ್ಬೋದು, ಇಂಥವ್ರು ಮಾತ್ರ ಪೂಜೆ ಮಾಡಬೇಕಂತ ಏನೂ ಇಲ್ಲ. ಎಲ್ಲರೂ ಕೂಡ ರಾಯರನ್ನು ಪೂಜೆಯನ್ನು ಮಾಡಬಹುದು. ಅವರೇ ಮಾಡಬೇಕು ಇವರೇ ಮಾಡಬೇಕಂತೇನಿಲ್ಲ. ಆದರೆ ಕೆಲವು ಆಚರಣೆಗಳಿರ್ತಾವಲ್ಲ, ಅಂಥವನ್ನ ನೋಡಿಕೊಂಡು ನೀವು ಪೂಜೆಯನ್ನು ಮಾಡಿದ್ರಿ ಅಂತ ಅಂದರೆ ಯಾರು ಬೇಕಾದ್ರೂ ಕೂಡ ರಾಯರನ್ನು ಪೂಜೆಯನ್ನು ಮಾಡಬಹುದು. ಕೆಲವು ತಪ್ಪುಗಳನ್ನು ನೀವು ಮಾಡದೆ ಕೆಲವು ತಪ್ಪುಗಳನ್ನು ಸರಿಪಡಿಸ್ಕೊಂಡು ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ರಾಯರು ನಿಮ್ಮ ಮನೆಗೂ ಬರ್ತಾರೆ. ಬಂದಿರುವಂತಹ ಸೂಚನೆಯನ್ನು ಅವರು ನೀಡ್ತಾರೆ. ಕನಸಲ್ಲಿ ಬಂದು ಸೂಚನೆ ನೀಡೋದಾಗಿರಬಹುದು, ಅಥವಾ ಹೂವಿನ ಪ್ರಸಾದದ ಮೂಲಕ ನಿಮಗೆ ಅವರು ಬಂದಿರುವಂತಹ ಸೂಚನೆಯನ್ನು ನೀಡೋದಾಗಿರಬಹುದು, ಅಥವಾ ಏನಾದರೂ ಶುಭ ಶಕುನ ನೀಡಿ ಬೇಕಾದ್ರೂ ಅವರು ಅವರ ಸೂಚನೆ ಬಂದಿರೋದನ್ನು ನಿಮಗೆ ತಿಳಿಸ್ಕೊಡ್ಬಹುದು. ಆದರೆ ನಾವು ಕೆಲವೊಂದು ತಪ್ಪುಗಳನ್ನು ಗೊತ್ತಿದ್ದೋ ಗೊತ್ತಿಲ್ಲದಲೇ ಮಾಡಿಬಿಡ್ತೀವಿ. ಆ ತಪ್ಪುಗಳನ್ನು ಮಾಡಬಾರ್ದು. ಅಂದರೆ ಇವಾಗ ರಾಯರು ನನ್ನ ಇಷ್ಟ ದೇವರು. ನನಗೆ ರಾಯರಂದರೆ ತುಂಬಾ ಇಷ್ಟ. ನನ್ನ ತಂದೆ ತಾಯಿ ಸ್ಥಾನದಲ್ಲಿ ಅವರಿದ್ದಾರೆ. ನನಗೇನೇ ಕಷ್ಟ ಆದ್ರೂ ಅವ್ರ ಹತ್ರ ಹೇಳ್ಕೊಳ್ತೀನಿ. ನನಗೆ ತುಂಬ ಇಷ್ಟ ರಾಯರು. ಅವ್ರ ಬಗ್ಗೆ ಮಾತಾಡ್ತಾ ಹೋದರೆ ಮುಗಿಯೋದೇ ಇಲ್ಲ ಅಂತ ಅನಿಸುತ್ತೆ. ಅಷ್ಟು ನಂಬಿಕೆ, ಅಷ್ಟು ಭಕ್ತಿ ರಾಯರ ಮೇಲಿದೆ. ಹಾಗಂತ ಮನೆ ದೇವರನ್ನು ಪೂಜೆ ಮಾಡದೆ ಅವರಿಗೆ ಪೂಜೆಯನ್ನು ಮಾಡಬಾರ್ದು. ಫಸ್ಟು ನಾವು ಗಣಪತಿಗೆ ಪೂಜೆಯನ್ನು ಮಾಡಿ ನಂತರ ಮನೆ ದೇವರ ಹೆಸರು ಹೇಳಿ ಮನೆ ದೇವರಿಗೆ ಪೂಜೆಯನ್ನು ಮಾಡಿ ನಂತರ ನಾವು ರಾಯರಿಗೆ ಪೂಜೆಯನ್ನು ಮಾಡಬೇಕು. ನನಗೆ ತುಂಬ ಇಷ್ಟ ಹೌದು, ಹಾಗಂತ ಮನೆ ದೇವರನ್ನು ಕಡೆಗಣಿಸ್ಬಾರ್ದು. ಫಸ್ಟು ನಾವು ಗಣಪತಿಗೆ ಪೂಜೆಯನ್ನು ಮಾಡಿ ಆದಮೇಲೆ ಮನೆ ದೇವರಿಗೆ ಪೂಜೆ ಮಾಡಿ ನಂತರ ರಾಯರಿಗೆ ಪೂಜೆಯನ್ನು ಮಾಡಬೇಕು. ನೀವೇನಾದ್ರೂ ಈ ತಪ್ಪನ್ನು ಮಾಡ್ತಾಯಿದ್ರೆ ಫಸ್ಟು ಸರಿಪಡಿಸ್ಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಖಂಡಿತವಾಗಿಯೂ ರಾಯರು ಯಾರಿಗೂ ಕೂಡ ಕಷ್ಟ ಕೊಡೋದಿಲ್ಲ, ಯಾರಿಗೂ ತೊಂದರೆ ಕೊಡಬೇಕಾಗಲಿ ಕಷ್ಟ ಕೊಡಬೇಕು ಅಂತ ಅವ್ರು ಯಾವತ್ತೂ ಅಂದ್ಕೊಳ್ಳೋದಿಲ್ಲ. ಖಂಡಿತ ಅವರು ಒಳ್ಳೇದು ಮಾಡ್ತಾರೆ. ಆದರೆ ನಾವು ಸರಿಯಾಗಿ ಆಚರಣೆಯನ್ನು ಮಾಡಬೇಕು. ಫೋಟೋ ತೊಗೊಂಡು ಬರ್ತೀವಿ ಅಥವಾ ವಿಗ್ರಹ ತೊಗೊಂಡು ಬರ್ತೀವಿ ಅಂತಂದರೆ ಅದು ತುಂಬಾ ಸುಲಭ. ಅಂದರೆ ಎಲ್ಲರ ಮನೆಗೂ ರಾಯರು ಬರೋದಿಲ್ಲ. ಅವ್ರ ಅನುಗ್ರಹ ಯಾರ ಮೇಲಿರುತ್ತೆ ಅವರು ರಾಯರು ನಮ್ಮ ಮನೆಗೆ ಬರ್ತಾರೆ. ಆದರೆ ನಾವು ಫೋಟೋ ತೊಗೊಂಡು ಬರ್ತೀವಿ ಅನ್ನೋದು ದೊಡ್ಡದಲ್ಲ. ತೊಗೊಂಡು ಬಂದಾದಮೇಲೆ ನಾವು ಯಾವ ರೀತಿಯಾಗಿ ಆಚರಣೆಯನ್ನು ಮಾಡ್ತೀವಿ, ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀವಿ, ಅದು ಕೂಡ ತುಂಬಾ ಮುಖ್ಯವಾಗುತ್ತೆ. ಇವಾಗ ಯಾರ ಮನೇಲೋ ದೊಡ್ಡ ಫೋಟೋ ಇದೆ, ನಾವು ತೊಗೊಂಡು ಬರಬೇಕು, ನಾವು ಪೂಜೆ ಮಾಡಬೇಕು ಅನ್ನೋದಲ್ಲ. ನಮ್ಮ ಮನಸ್ಸಿನಲ್ಲಿ ಫಸ್ಟು ಭಕ್ತಿ ಬರಬೇಕು. ನಾವು ರಾಯರನ್ನು ಪೂಜೆ ಮಾಡ್ತೀವಿ ಅಂದರೆ ಯಾವ ರೀತಿಯಾಗಿ ಆಚರಣೆಗಳನ್ನು ಮಾಡಬೇಕು, ಯಾವ ರೀತಿ ತಪ್ಪುಗಳನ್ನು ಮಾಡಬಾರ್ದು, ನಮಗೆ ಮಾಡೋದಕ್ಕಾಗುತ್ತಾ, ಈ ರೀತಿಯಾಗಿ ನಾವು ಫಸ್ಟು ಯೋಚಿಸ್ಬೇಕಾಗತ್ತೆ. ಇವಾಗ ನಾವು ಫಸ್ಟು ಫೋಟೋ ತೊಗೊಂಡು ಬಂದಿರ್ತೀವಿ, ಮನೇಲಿ ಅದು ಯಾರಿಗೋ ಇಷ್ಟ ಆಗೋದಿಲ್ಲ, ಅಥವಾ ಅದ್ರ ಬಗ್ಗೆ ಮಾತಾಡ್ತೀನಿ. ಗುರುವಾರ ದಿನ ನಾನ್ ವೆಜ್ ಮಾಡೋದಾಗಿರ್ಬೋದು, ಏಕಾದಶಿ ದಿನ ನಾನ್ ವೆಜ್ ಮಾಡೋದಾಗಿರಬಹುದು, ಅಥವಾ ನಾವು ಮಾಡೋದಿಲ್ಲ ಅಂತ ಅಂದರೆ ಹೊರಗಡೆಯಿಂದ ಅವತ್ತು ತೊಗೊಂಡು ಬರೋದಾಗಿರ್ಬೋದು. ಇಂಥ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಅದರಿಂದನೂ ಕೂಡ ರಾಯರಿಂದ ಸಂಪೂರ್ಣವಾಗಿ ಫಲ ಸಿಗ್ತಾ ಇರೋದಿಲ್ಲ. ಈ ರೀತಿಯಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಮನೆಯಲ್ಲಿ ಕಾಡ್ತಾ ಇರುತ್ತೆ.
ಫಸ್ಟು ನೀವು ಮನೆಯವ್ರ ಹತ್ರ ಮಾತಾಡಿ, ಅವ್ರ ಪರ್ಮಿಷನ್ ತಗೊಳ್ಳಿ. ನಾವು ಪರವಾಗಿಲ್ಲ ತೊಗೊಂಡು ಬಾ, ಪೂಜೆ ಮಾಡು, ಒಳ್ಳೇದಾಗಲಿ ಅಂತ ಅಂದರೆ ತಗೊಂಡು ಬನ್ನಿ. ಕೆಲವ್ರು ಹೇಳ್ತಾರೆ, ನನಗೆ ಅಕ್ಕ ರಾಯರನ್ನು ಪೂಜೆ ಮಾಡಬೇಕು ಅಂತ ತುಂಬ ಇಷ್ಟ ಇದೆ, ಆದರೆ ನಮ್ಮ ಮನೇಲಿ ಫೋಟೋವನ್ನು ತರೋದಕ್ಕೆ ಬಿಡ್ತಾ ಇಲ್ಲ, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ. ಆ ನಂತರ ಇದೇ ರೀತಿಯಾಗಿ ಕೆಲವರು ಹೇಳ್ತಾ ಹೋಗ್ತಾರೆ. ಫಸ್ಟು ಮನೆಯವ್ರ ಹತ್ರ ಮಾತಾಡಿ, ಅವ್ರ ಪರ್ಮಿಷನ್ ತಗೊಂಡು ನಂತರ ತೊಗೊಂಡು ಬನ್ನಿ. ಇವಾಗ ನೆಕ್ಸ್ಟ್ ಹೇಳಬೇಕು ಅಂತ ಅಂದರೆ ನಾನ್ ವೆಜ್ ವಿಚಾರ, ಅದು ತುಂಬಾ ಮುಖ್ಯವಾಗುತ್ತೆ. ವೆಜ್ ಇರೋರಿಗೆ ಅಷ್ಟೊಂದು ಸಮಸ್ಯೆ ಕಾಡೋದಿಲ್ಲ. ನಾನ್ ವೆಜ್ ಗುರುವಾರದ ದಿನ ಮಾಡೋದಾಗಲಿ, ನಾವಿವಾಗ ಗುರುವಾರ ರಾಯರನ್ನ ನಂಬಿ ಪೂಜೆ ಮಾಡ್ತಾಯಿದ್ದೀವಿ, ಗುರುವಾರ ವಾರ ಮಾಡ್ತೀವಿ ಅಂತ ಅಂದಮೇಲೆ ಯಾವುದೇ ಕಾರಣಕ್ಕೂ ಕೂಡ ಅವತ್ತು ನಾನ್ ವೆಜ್ಜನ್ನು ಮಾಡಬಾರ್ದು, ಜೊತೆಗೆ ನಾನ್ ವೆಜ್ಜನ್ನು ತಿನ್ನಬಾರ್ದು, ಹಾಗೆ ಹೊರ್ಗಡೆಯಿಂದನೂ ಕೂಡ ತೊಗೊಂಡು ಬರಬಾರ್ದು. ಇವಾಗ ಏನು ಮಾಡ್ತಾರೆ, ಇವಾಗ ನೀವು ಗುರುವಾರ ಪೂಜೆ ಮಾಡ್ತೀವಿ ಅಂತ ಅನ್ನೋದಾದರೆ ಬುಧವಾರ ನೈಟೇ ಇಡೀ ಮನೆ ಎಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಏನಾದ್ರೂ ನಾನ್ ವೆಜ್ ಮಾಡಿದರೆ ಅವತ್ತೇ ಖಾಲಿ ಮಾಡಿ ಪಾತ್ರೆ ತೊಳೆದು ನೀರಿಗೆ ಗಂಜಲ ಹಾಕಿ ನೆಲ ಒರೆಸೋದು ಕೂಡ ತುಂಬಾ ಮುಖ್ಯವಾಗುತ್ತೆ. ಜೊತೆಗೆ ಸ್ವಲ್ಪ ಏನಾದರೂ ಉಳ್ಕೊಂಡಿದೆ ಅದನ್ನು ಹಾಕಿ ಫ್ರಿಡ್ಜಲ್ಲಿ ಎತ್ತಿಡ್ತೀವಿ. ದೇವ್ರ ಮನೆ ಮತ್ತು ಕಿಚನ್ ತುಂಬ ದೂರ ಇದೆ, ಅಲ್ಲಿ ಟ್ರೈನು ಆಗೋದಿಲ್ಲ ಅಂತ ಕಿಚನಲ್ಲಿ ಇಡೋದಾಗಲಿ ಅಥವಾ ಹೊರಗಡೆಯಿಂದ ತೊಗೊಂಡು ಬರೋದಾಗಲಿ ಅಂಥ ತಪ್ಪುಗಳನ್ನು ಖಂಡಿತವಾಗಿಯೂ ಮಾಡಬೇಡಿ, ಅದು ಒಳ್ಳೆಯದಲ್ಲ. ಹಾಗೆ ಇನ್ನೂ ಹೇಳಬೇಕು ಅಂತ ಅಂದರೆ, ನೀವು ಗುರುವಾರ ಮಾಡ್ತೀರಾ ಅಂತ ಅಂದಮೇಲೆ ಏಕಾದಶಿ ದಿನವೂ ಕೂಡ ನೀವು ಉಪವಾಸ ಇರಿ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ನಿಮ್ಮ ಆರೋಗ್ಯ ಹೇಗಿದೆ ನೋಡ್ಕೊಳ್ಳಿ, ನಿಮ್ಮ ಕೈಲಿ ಆಗುತ್ತಾ ಉಪವಾಸ ಇರೋದಕ್ಕಾಗುತ್ತಾ ನೋಡಿಕೊಂಡು ನೀವು ಏಕಾದಶಿ ಉಪವಾಸವನ್ನು ಮಾಡಬಹುದು. ಇಲ್ಲ ಅಂತಂದರೆ ತುಳಸಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬಹುದು. ಅಂಥ ದಿನವೂ ಕೂಡ ನೀವು ರಾಯರನ್ನು ನಂಬಿ ಗುರುವಾರ ಮಾಡ್ತಾಯಿದ್ದೀರಾ ಅಂತ ಅಂದಮೇಲೆ ನೀವು ಅಂಥ ದಿನವೂ ಅಂದರೆ ಏಕಾದಶಿ ದಿನವೂ ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು, ಮಾಡಬಾರ್ದು, ಮನೆಗೆ ಹೊರಗಡೆಯಿಂದನೂ ಕೂಡ ತರಬಾರ್ದು. ಇದು ಕೂಡ ತುಂಬಾ ಮುಖ್ಯವಾಗುತ್ತೆ. ಮತ್ತು ಗುರುವಾರ ಇನ್ನೊಂದು ಸಲ ಮನೆ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನವನ್ನು ಮಾಡಿ ನಂತರ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಆವಾಗ ಯಾವುದೇ ಸಮಸ್ಯೆ ಇರೋದಿಲ್ಲ. ಹಾಗೆ ಇನ್ನೊಂದು ಹೇಳಬೇಕು ಅಂತ ಅಂದರೆ ಮನೆ ದೇವರ ವಾರ ಮಾಡೋದು ಕೂಡ ತುಂಬಾ ಮುಖ್ಯವಾಗುತ್ತೆ. ಮಂಗಳವಾರ ಇರ್ಬೋದು, ಸೋಮವಾರ ಇರ್ಬೋದು, ಬುಧವಾರ, ಗುರುವಾರ, ಕೆಲವರು ಮನೆ ದೇವ್ರ ವಾರ ಒಂದೊಂದು ದಿನ ಇರುತ್ತೆ. ಇವಾಗ ನಂದೊಂದು ಎಕ್ಸಾಂಪಲಾಗಿ ತಗೊಳ್ಳೋದು ಅಂತ ಅಂದರೆ ನಮ್ಮದು ಸೋಮವಾರ ವಾರ ಇದೆ. ಹಾಗಾಗಿ ಖಂಡಿತವಾಗಿಯೂ ನಾವು ಸೋಮವಾರ ಮಾಡೇ ಮಾಡ್ತೀವಿ. ಅಂದರೆ ಮನೆ ದೇವರ ವಾರವನ್ನು ಮಿಸ್ ಮಾಡಬಾರ್ದು. ಇವಾಗ ನನಗೆ ರಾಯರಂದರೆ ಇಷ್ಟ, ನಾನು ಗುರುವಾರ ಮಾಡ್ತೀನಿ. ಅದೇ ರೀತಿಯಾಗಿ ಮನೆ ದೇವರ ವಾರ ಸೋಮವಾರ, ಅದರಿಂದ ಸೋಮವಾರನೂ ಕೂಡ ನಾವು ತುಂಬ ಚೆನ್ನಾಗಿ ಅಂದರೆ ಮಡಿಯಿಂದ ಪೂಜೆಯನ್ನು ಮಾಡಬೇಕಾಗತ್ತೆ. ನಾನಿಲ್ಲಿ ಹೇಳ್ತಾ ಇರೋದು ಖಂಡಿತವಾಗಿಯೂ ಆಡಂಬರವಾಗಿ ಪೂಜೆ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಮಡಿಯಿಂದ ನೆಲ ಒರೆಸಿ, ಗಂಜಲ ಹಾಕಿ ನೆಲ ಒರೆಸಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ ಒಂದೊಂದೇ ಹೂ ಮುಡಿಸಿ ಪರವಾಗಿಲ್ಲ. ಹೂ ತೊಗೊಂಡು ಬಂದು ಎಲ್ಲ ಹೂವನ್ನು ಹಾಕಿ ಪೂಜೆ ಮಾಡಬೇಕಂತ ಏನಿಲ್ಲ, ಎಲ್ಲ ಹೂವನ್ನು ಏರಿಸ್ಬೇಕಂತ ಏನಿಲ್ಲ. ನಿಮ್ಮ ಶಕ್ತಿ ಅನುಸಾರ ಒಂದೇ ಹೂವಿಡಿ, ಒಂದು ದಳ ಇಟ್ಟು ಪೂಜೆ ಮಾಡಿ ಪರವಾಗಿಲ್ಲ. ಆದರೆ ಭಕ್ತಿಯಿಂದ ಪೂಜೆ ಮಾಡಿ, ಹಾಗೆ ಮಡಿಯಿಂದ ಪೂಜೆ ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ.
ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ, ಇವಾಗ ನಾನು ಹೇಳ್ದೆ, ಅದ್ರ ಬಗ್ಗೆ ಮಾತಾಡಿದೆ, ನನಗೆ ರಾಯರು ಇಷ್ಟ ಅಂತ ಬರೀ ರಾಯರ ಪೂಜೆ ಒಂದನ್ನೇ ಮಾಡೋದಲ್ಲ, ವಿನಾಯಕರವರ ಪೂಜೆಯನ್ನು ಕೂಡ ಮಾಡಬೇಕಾಗುತ್ತೆ, ಮನೆ ದೇವರನ್ನು ಕೂಡ ಪೂಜೆ ಮಾಡಬೇಕಾಗುತ್ತೆ, ಮನೆ ದೇವರ ವಾರ ಕೂಡ ಮಾಡಬೇಕಾಗುತ್ತೆ. ಮಾಡದೆ ಗುರುವಾರ ಒಂದನ್ನೇ ಮಾಡಬಾರ್ದು. ಹಾಗೆ ದೇವ್ರ ಮನೆ ಕೂಡ ತುಂಬ ಕ್ಲೀನಾಗಿರೋದು ಕೂಡ ಮುಖ್ಯವಾಗುತ್ತೆ. ಅಂದರೆ ಶುದ್ಧವಾಗಿ ಇಟ್ಕೊಳ್ಳೋದು, ಮಡಿಯಿಂದ ನಾವು ದೇವ್ರ ಮನೆಗೆ ಹೋಗೋದಾಗಿರ್ಬೋದು, ದೇವ್ರ ಪಾತ್ರೆ ತೊಳೆಯೋದಾಗಿರ್ಬೋದು, ತುಂಬ ಮಡಿಯಿಂದ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ನಾನ್ ವೆಜ್ಜನ್ನು ತಿಂದು ರಾಯರ ಮಠಕ್ಕೆ ಹೋಗಬಾರ್ದು. ಮನೇಲೇ ಪೂಜೆಯನ್ನು ಮಾಡಬಾರ್ದು ಅಂತ ಅಂದಮೇಲೆ ರಾಯರ ಮಠಕ್ಕೂ ಯಾವ ರೀತಿ ಹೋಗೋದಕ್ಕಾಗುತ್ತೆ ಅಲ್ವಾ? ಅದರಿಂದ ಶುದ್ಧವಾಗಿ ಮಡಿಯಿಂದ ರಾಯರ ಮಠಕ್ಕೆ ಹೋಗಬೇಕಾಗತ್ತೆ. ನೀವು ಇಷ್ಟೆಲ್ಲ ಪಾಲನೆಯನ್ನು ಮಾಡಿಕೊಂಡು ರಾಯರನ್ನು ಕರೆದ್ರೆ ಖಂಡಿತವಾಗಿಯೂ ಮನೆಗೆ ಬರ್ತಾರೆ. ಒಂದನ್ನು ತಿಳ್ಕೊಂಡ್ಬಿಡಿ, ರಾಯರು ನಾವು ಗೊತ್ತಿಲ್ಲದೆ ತಪ್ಪು ಮಾಡಿದರೆ ಖಂಡಿತವಾಗಿಯೂ ಕ್ಷಮಿಸ್ತಾರೆ. ಹಾಗೆ ಏಕಾದಶಿ ದಿನ ಅವರಿಗೆ ಹೂ ಮುಡಿಸೋದಾಗಲಿ ನೈವೇದ್ಯಕ್ಕೆ ಇಡೋದಾಗಲಿ ಮಾಡಬಾರ್ದು, ಅದು ಕೂಡ ಒಳ್ಳೆಯದಲ್ಲ. ಅವರು ಅವತ್ತು ನಿರ್ಜಲವಾಗಿ ಉಪವಾಸವನ್ನು ಮಾಡ್ತಾ ಇರ್ತಾರೆ, ತಪಸ್ಸನ್ನು ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಅವತ್ತು ಹೂ ಪ್ರಸಾದ ಕೇಳೋದಾಗಲಿ ಅಥವಾ ಅವರಿಗೆ ಅವತ್ತು ಹೂವಿನ ಅಲಂಕಾರ ಮಾಡೋದಾಗಲಿ ನೈವೇದ್ಯಕ್ಕೆ ಇಡೋದಾಗಲಿ ಆ ತಪ್ಪುಗಳನ್ನು ಕೂಡ ಮಾಡಬಾರ್ದು. ಅದು ಕೂಡ ತುಂಬ ಮುಖ್ಯವಾಗುತ್ತೆ. ಒಂದು ತುಳಸಿ ದಳವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿದರೆ ಸಾಕು ಏಕಾದಶಿ ದಿನ. ದ್ವಾದಶಿ ದಿನ ಬೇಕಾದರೆ ನೀವು ಹೂವಿನ ಅಲಂಕಾರವನ್ನು ಮಾಡಬಹುದು. ಏಕಾದಶಿ ಯಾವತ್ತು ಅಂತ ಮುಂಚೆನೇ ನೋಡ್ಕೊಂಡಿರಿ. ಅವತ್ತು ಮರ್ತೋಯ್ತು, ಹೂವಿಟ್ವಿ, ಆ ಥರ ತಪ್ಪುಗಳನ್ನು ಮಾಡಬೇಡಿ. ಗೊತ್ತಿಲ್ಲದೆ ಮಾಡಿದರೆ ಖಂಡಿತವಾಗಿಯೂ ರಾಯರು ಕ್ಷಮಿಸ್ತಾರೆ. ಅದನ್ನು ಪದೇ ಪದೇ ಮಾಡಬಾರ್ದು ಅಷ್ಟೇ. ಒಂದನ್ನು ತಿಳ್ಕೊಂಡ್ಬಿಡಿ, ರಾಯರು ಸುಮ್ಮನೆ ಯಾರ ಮನೆಗೂ ಹೋಗೋದಿಲ್ಲ. ಅವರು ನಿಮ್ಮ ಮನೆಗೆ ಭಾವಚಿತ್ರದ ಮೂಲಕ ಬಂದಿದ್ದಾರೆ ಅಂತ ಅಂದರೆ, ಫೋಟೋದ ಮೂಲಕ ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ ಅಂದರೆ ಅವರ ಅನುಗ್ರಹ ನಿಮ್ಮ ಮೇಲಿರುತ್ತೆ. ಅವರು ಮನೆಗೆ ಬಂದ ಮೇಲೆ ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತೆ, ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ ಹೊರತು ಜಾಸ್ತಿ ಆಗ್ತಾ ಹೋಗೋದಿಲ್ಲ. ಅವತ್ತೇನಾದ್ರೂ ಜಗಳ ಆಯಿತು ಅಥವಾ ಅವತ್ತೇನಾದ್ರೂ ಸಮಸ್ಯೆ ಆಯಿತು ಅಂತ ಅಂದರೆ ಅದು ಅವರ ಪೂಜೆ ಮಾಡಿದ್ದಕ್ಕಾಗಿದೆ ಅಂತ ಖಂಡಿತವಾಗಿಯೂ ಅಂದ್ಕೊಳ್ಬೇಡಿ. ಯಾರಿಗೆಲ್ಲ ಕಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಒಂದೊಂದು ರೀತಿಯಾಗಿ ಕಷ್ಟ ಇದ್ದೇ ಇರುತ್ತೆ. ಇವಾಗ ಅನಾರೋಗ್ಯ ಆಗಿರಬಹುದು ಅಥವಾ ಹಣಕಾಸು ಆಗಿರಬಹುದು ಅಥವಾ ಮನಸ್ತಾಪಗಳಾಗಿರ್ಬೋದು, ಎಲ್ಲರಿಗೂ ಇದ್ದೇ ಇರುತ್ತೆ. ಒಬ್ಬರಿಗೆ ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿದ್ದರೆ ಇನ್ನೊಬ್ರಿಗೆ ಆರೋಗ್ಯ ಸರಿ ಇರೋದಿಲ್ಲ. ಸಮಸ್ಯೆ ಅಂತೂ ಎಲ್ಲರಿಗೂ ಇದ್ದೇ ಇರುತ್ತೆ. ಆ ಸಮಸ್ಯೆಗಳನ್ನು ರಾಯರು ಖಂಡಿತವಾಗಿಯೂ ದೂರ ಮಾಡ್ತಾರೆ. ನೀವಿವಾಗ ಯಾವ ಸುಖ, ಶಾಂತಿ, ನೆಮ್ಮದಿ ಬೇಕು ಅಂತ ರಾಯರನ್ನು ಪೂಜೆ ಮಾಡ್ತಾ ಇದ್ದೀರಾ, ಅದು ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕಾಗತ್ತೆ. ತಾಳ್ಮೆ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ನಮ್ಮ ಪಾಪಕರ್ಮಗಳ ಅನುಸಾರವಾಗಿ ನಮಗೆ ಒಳ್ಳೆಯದಾಗೇ ಆಗುತ್ತೆ. ನಮ್ಮ ಪಾಪಕರ್ಮ ಕಡಿಮೆ ಆಗೋವರೆಗೂ ಕೂಡ ನಾವು ಕಾಯಬೇಕಾಗುತ್ತೆ. ರಾಯರನ್ನು ಪೂಜೆ ಮಾಡ್ತಾ ಬಂದರೆ ಅವರೆಲ್ಲರಿಗೂ ಕೂಡ ಒಳ್ಳೇದು ಮಾಡ್ತಾರೆ. ಕೆಟ್ಟದಂತೂ ಖಂಡಿತವಾಗಿಯೂ ಯಾರಿಗೂ ಆಗೋದಿಲ್ಲ. ಏನಾದರೂ ಡೌಟ್ ಇದ್ದರೆ ಕೇಳಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.